ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕೆಲವೊಬ್ಬರು ನನಗೆ ಕಮೆಂಟ್ಸಲ್ಲಿ ಹೇಳ್ತಾ ಇದ್ದೀರಾ, ಏನಂತಂದರೆ ನನಗೆ ಫೋಟೋಗಳಿಲ್ಲ, ರಾಯರದು ಸೇವೆ ಮಾಡಬೇಕು ಅನ್ನೋ ಮನಸ್ಸಿದೆ, ಆದರೆ ಫೋಟೋಗಳಿಲ್ಲ, ನಾವೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ವಿಗ್ರಹಗಳಿಲ್ಲ, ಬೃಂದಾವನಗಳಿಲ್ಲ ಅಂತ ತುಂಬ ನೊಂದ್ಕೊತಾ ಇದ್ದೀರಾ. ಅಂಥವ್ರಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸ್ನೇಹಿತರೆ, ನಿಮ್ಮ ಮನೆಯಲ್ಲಿರುವಂಥ ಪುಟ್ಟ ರಂಗೋಲೆ ಡಬ್ಬದಲ್ಲಿರುವಂಥ ಒಂದು ಇಡೀ ರಂಗೋಲೆ ಇದ್ದರೆ ಸಾಕು ಸ್ನೇಹಿತರೆ, ಅಲ್ಲೇ ನೀವು ಸ್ವತಃ ರಾಯರನ್ನು ನೀವು ಆಹ್ವಾನ ಮಾಡಿ ಕರಿಬೋದು. ಅದಕ್ಕೆ ನಾನು ನೋಡಿ ಇವತ್ತು ಈ ಇಮೇಜಸ್ಸಲ್ಲಿ ಹಾಕಿದ್ದೀನಲ್ಲ, ಈ ವಿಡಿಯೋದಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ ಫೋಟೋ, ಆ ರೀತಿ ನೀವು ರಾಯರ ಒಂದು ಬೃಂದಾವನದ ಚಿತ್ರನ ನೀವು ಬಿಡಿಸಿ ಅದರ ಮುಂದೆ ಎರಡು ತುಪ್ಪದ ದೀಪಗಳನ್ನು ಇಡಿಸಿ ನೀವು ಸಂಕಲ್ಪ ಸೇವೆ ಮಾಡಿದ್ರೆ ಸಾಕು. ಸ್ವತಃ ನಿಮಗೆ ವಾರಗಟ್ಟಲೆ ಎಲ್ಲ ಸೇವೆ ಮಾಡೋಕ್ಕಾಗಿಲ್ಲ ಅಂದರೂ ನಾಳೆ ಒಂದು ದಿನ ನೀವು ಈ ಪುಟಾಣಿದು ಈ ರಂಗೋಲೆನ, ಬೃಂದಾವನನೂ ನಮ್ಗೆ ಹಾಕಕ್ಕೆ ಬರ್ತಾ ಇಲ್ಲ ಅನ್ನೋರು ಈ ಚಿಕ್ಕದಾಗಿ ಸರಳವಾಗಿರುವಂಥ ಬೃಂದಾವನದ ರಂಗೋಲೆನ ನೀವು ಹಾಕಿ ಖಂಡಿತವಾಗ್ಲೂ ರಾಯರನ್ನ ನಿಮ್ಮ ಮನೆಗೆ ಸ್ವಾಗತಿಸಿ, ನಿಮ್ಮ ಮನೆಯಲ್ಲಿ ಯಾವ ಎಣ್ಣೆ ಇದೆಯೋ ಆ ಎಣ್ಣೆನ ಹಾಕಿ ದೀಪ ಹಚ್ಚಿ, ತುಪ್ಪದ ದೀಪ ಹಚ್ಚೋಕ್ಕಾಗಿಲ್ಲ ಅಂದ್ರೂ ನೀವು ನಿಮ್ಮ ಮನೆಯಲ್ಲಿ ಯಾವ ಎಣ್ಣೆನ ದಿನನಿತ್ಯ ನೀವು ಪೂಜೆಗೆ ಉಪಯೋಗಿಸ್ತೀರೋ ಆ ದೀಪಗಳಿಗೆ, ಎರಡು ದೀಪಗಳಿಗೆ ನೀವು ಎಣ್ಣೆನ ಹಾಕಿ, ನೀವು ನಿಮ್ಮ ಮನೆಯಲ್ಲಿ ಹೂವು ಇಲ್ಲ ಅಂದರೂ ಪರವಾಗಿಲ್ಲ, ಎರಡು ಮಂತ್ರಾಕ್ಷತೆ ಇದ್ದರೆ ಸಾಕು. ಆ ಮಂತ್ರಾಕ್ಷತೆನ ನೀವು ನಿಮ್ಮ ನಕ್ಷತ್ರ, ಗೋತ್ರ, ನಿಮ್ಮ ಹೆಸರು, ನೀವು ಯಾವ ಗೋತ್ರ ಅಂತೆಲ್ಲ ಹೇಳ್ಕೊಂಡು ನಿಮಗೆ ಯಾವ ಉದ್ದೇಶಕ್ಕೆ ಏನು ಬೇಕು ಅಂತ ನೀವು ರಾಯರಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡು ಖಂಡಿತವಾಗ್ಲೂ ಸೇವೆನ ಮಾಡಿ. ರಾಯರು ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬಂದೇ ಬರ್ತಾರೆ. ಯಾಕಂದರೆ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ರಾಯರು ಆಡಂಬರತೆನೇ ಇಷ್ಟಪಡೋದಿಲ್ಲ. ರಾಯರ ಫೋಟೋನೇ ಬೇಕು ಅಂತೇನಿಲ್ಲ, ರಾಯರ ವಿಗ್ರಹಗಳೇ ಬೇಕು ಅಂತಿಲ್ಲ. ರಾಯರನ್ನು ನೀವು ಮನಸ್ಸಿಂದ ರಾಗಪ್ಪ ಬನ್ನಿ ನಮ್ಮ ಮನೆಗೆ, ನಮ್ಮ ಮನಸ್ಸಿಂದ ಕರಿತಿದ್ದೀವಿ, ಮನಸಾರೆ ನೀವು ಬನ್ನಿ ಅಂತ ನೀವು ಕರೆದ್ರೆ ಖಂಡಿತವಾಗ್ಲೂ ರಾಯರು ನಿಮ್ಮ ಮನೆಗೆ ಬರ್ತಾರೆ. ಈ ಸೇವೆನೂ ನೀವು ಮಾಡ್ಬೋದು. ಅಕಸ್ಮಾತು ನಿಮಗೆ ಆಗ್ತಾ ಇಲ್ಲ ಅಂದರೆ ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಯಾವುದಾದ್ರೂ ರಾಯರ ಮಠಗಳಿಗೆ ಹೋಗಿ ಪ್ರದಕ್ಷಿಣೆ ಸೇವೆನ ಮಾಡಿ. ಅಕಸ್ಮಾತು ನಿಮಗೆ ಏನಾದರೂ ದಾನ ಧರ್ಮ ಕೊಡಬೇಕು ಅನ್ಸಿದ್ರೆ ಆ ದಾನ ಧರ್ಮಗಳಲ್ಲೂ ಸೇವೆನ ಮಾಡಿ. ನಿಮಗೆ ಯಾವ ಪ್ರದಕ್ಷಿಣೆ ಸೇವೆ ನಿಮಗೆ ಅತಿ ಸುಲಭವಾಗುತ್ತೆ. ಯಾವುದಾದ್ರೂ ರಾಯರ ಮಠಗಳಿಗೆ ಹೋಗಿ, ಅದು ಆಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ನೀವು ನಿಮ್ಮ ಮನೆಯ ದೇವರ ಮುಂದೆ ನೀವು ನಿಂತ್ಕೊಂಡು 108 ಸರಿ ನೀವು 1008 ಸರಿ ನೀವು ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ನೀವು 108 ಸಾರಿ 1008 ಸರಿ ನೀವು ಬರೀ ಜಪ ಮಾಡಿದ್ರೆ ಸಾಕು. ಖಂಡಿತವಾಗ್ಲೂ ರಾಯರು ನೀವು ಕೇಳ್ತಿರೋ ಅಂಥದ್ದನ್ನು ಅನುಗ್ರಹ ಮಾಡ್ತಾರೆ. ಯಾವತ್ತೂ ಅಷ್ಟೇನೆ ರಾಯರನ್ನು ನಾವು ಮನಸಾರೆ ನಿಂತಿದ್ದ ಜಾಗದಲ್ಲಿ ಕರೆದ್ರೂ ಸಾಕು, ರಾಯರು ನಮ್ಮ ಜೊತೆ ಜೊತೆಯಾಗಿ ಇರ್ತಾರೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ನಾಳೆ ದಿನ ತುಂಬ ವಿಶೇಷವಾಗಿದೆ. ರಾಯರ ಅನುಗ್ರಹ ಪಡೆಯೋದಕ್ಕೆ ನಾವು ನಮಗೆ ಯಾವ್ಯಾವ ರೀತಿ ಸೇವೆಗಳನ್ನು ಮಾಡೋಕ್ಕಾಗುತ್ತೋ ಆ ರೀತಿ ಸೇವೆಗಳನ್ನೆಲ್ಲ ಪ್ರತಿಯೊಬ್ಬರು ಕೂಡ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ನಿಮಗೆ ಮಣ್ಣಿನ ದೀಪದ ಆರಾಧನೆ ಹೇಳ್ಕೊಟ್ಟಿದ್ದೀನಿ, ತುಳಸಿದು ಹೇಳ್ಕೊಟ್ಟಿದ್ದೀನಿ, ಕಾಯಿ ಸಂಕಲ್ಪದ್ದು ಹೇಳ್ಕೊಟ್ಟಿದ್ದೀನಿ. ಈಗ ನೋಡಿ ನಿಮಗೋಸ್ಕರ ಈ ಬೃಂದಾವನದ್ದು ಇಮೇಜಸ್ ಹಾಕಿದ್ದೀನಲ್ಲ, ಫೋಟೋ ಹಾಕಿದ್ದೀನಲ್ಲ, ಆ ರೀತಿ ನೀವು ಪುಟಾಣಿದೊಂದು ಬೃಂದಾವನ ಹಾಕಿ ನೀವು ನೈವೇದ್ಯಕ್ಕೆ ನಿಮ್ಮ ಮನೆಯಲ್ಲಿ ಏನಿರುತ್ತೋ, ಹಾಲಿರುತ್ತೋ, ಹಣ್ಣಿರುತ್ತೋ, ಆದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದಂಥದ್ದನ್ನು ನೈವೇದ್ಯ ಮಾತ್ರ ಇಡಬೇಡಿ. ನಿಮಗೆ ಏನನ್ನು ಇಡೋಕ್ಕೆ ಆಗುತ್ತೋ ಅಂಥದ್ದನ್ನು ಇಟ್ಟು ನೀವು ಒಂದೇ ಒಂದು ತುಳಸಿ ದಳನ ಇಟ್ಟು ನೀವು ಆ ಬೃಂದಾವನದ ಮುಂದೆ ನೀವು ಕೇಳ್ಕೊಂಡ್ರೆ ಸಾಕ್ಷಾತ್ ರಾಯರೇ ನಿಮ್ಮ ಜೊತೆ ಇರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಯಾರು ನನಗೆ ಕಮೆಂಟ್ಸಲ್ಲಿ ಫೋಟೋ ಇಲ್ಲ ಅಂತ ತುಂಬ ನೊಂದ್ಕೊಂಡು ಹಾಕಿದ್ದೀರೋ ಅಂಥವ್ರಿಗೆ ಇದು ಉಪಯೋಗ ಆಗುತ್ತೆ ಅಂತ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.